Sri Paripoorna Santhana Charitable Trust ಇಂದು ತನ್ನ ಅಂತಾರಾಷ್ಟ್ರೀಯ ಆಯುಷ್ ಕೇಂದ್ರಕ್ಕೆ ಅಡಿಗಲ್ಲು ಸಮಾರಂಭವನ್ನು ನಡೆಸಿತು. ಇದು ಆಯುಷ್, ಆಯುರ್ವೇದ, ಯೋಗ, ಯುನಾನಿ, ಸಿದ್ಧ ಮತ್ತು ಹೋಮಿಯೋಪತಿ ಪ್ರಚಾರದಲ್ಲಿ ಮಹತ್ವದ ಮೈಲುಗಲ್ಲನ್ನು ಗುರುತಿಸಿದೆ. ಭಾರತದಲ್ಲಿ ಪ್ರವಾಸೋದ್ಯಮ ಟ್ರಸ್ಟ್ನ ಆಸ್ಪತ್ರೆ ಮತ್ತು ಕಾಲೇಜು ಆವರಣದಲ್ಲಿ ನಡೆದ ಕಾರ್ಯಕ್ರಮವು ಸಾಂಪ್ರದಾಯಿಕ ಭೂಮಿ ಪೂಜೆ ಮತ್ತು ಪ್ರಕೃತಿ ಪೂಜೆಯೊಂದಿಗೆ ಪ್ರಾರಂಭವಾಯಿತು. ಬೆಂಗಳೂರಿನಲ್ಲಿ ಜನವರಿ 19, 2012ರಂದು ಸ್ಥಾಪನೆಯಾದ ಟ್ರಸ್ಟ್ ಪರೋಪಕಾರಿ ಸೇವೆಯ ಶ್ರೀಮಂತ ಇತಿಹಾಸವನ್ನು ಹೊಂದಿದೆ. ಇದರ ಪ್ರಾಥಮಿಕ ಉದ್ದೇಶಗಳು ಮನೆ, ಶಿಕ್ಷಣ ಮತ್ತು ಆರೋಗ್ಯ ರಕ್ಷಣೆಯಂತಹ ಸಮಗ್ರ ಕಲ್ಯಾಣ ಸೇವೆಗಳನ್ನು ಒದಗಿಸುವುದನ್ನು ಒಳಗೊಂಡಿರುತ್ತದೆ. ವಯಸ್ಸಾದವರಿಗೆ, ವಿಕಲಚೇತನರಿಗೆ ಮತ್ತು ಮಾನಸಿಕವಾಗಿ ವಿಕಲಾಂಗ ವ್ಯಕ್ತಿಗಳಿಗೆ ಎಲ್ಲ ಉಚಿತವಾಗಿ. ಟ್ರಸ್ಟ್ ಸುಸ್ಥಿರ ಅಭಿವೃದ್ಧಿ ಕಾರ್ಯಕ್ರಮಗಳು, ಸಾಂಪ್ರದಾಯಿಕ ಆರೋಗ್ಯ ಉಪಕ್ರಮಗಳು ಮತ್ತು ಯೋಗ ಮತ್ತು ಸಮಗ್ರ ಜೀವನ ಸೇರಿದಂತೆ ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಸಹ ಕೈಗೊಳ್ಳುತ್ತದೆ. ಬಿಎಸ್ಎಫ್ ಬ್ಯಾಂಡ್ನ ಸುಮಧುರ ರಾಗಗಳು ಈ ಸಂದರ್ಭಕ್ಕೆ ಸ್ಮರಣೀಯ ಸ್ಪರ್ಶವನ್ನು ನೀಡಿತು. ಅತಿಥಿಗಳಾಗಿ ತುಮಕೂರು ಜಿಲ್ಲೆಯಿಂದ ಮಾಜಿ ಸಂಸದರಾದ ಶ್ರೀ ಬಸವರಾಜು, ಮುಖ್ಯ ಅತಿಥಿಗಳಾಗಿ ಆರ್ಟಿಎನ್ಎನ್ಎಸ್ ನಾಗೇಶ್ ಅವರು ಉಪಸ್ಥಿತರಿದ್ದರು. ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ನಂತರ ಗಣ್ಯರಿಂದ ಭಾಷಣಗಳನ್ನು ಒಳಗೊಂಡ ಅಧಿಕೃತ ಕಾರ್ಯಕ್ರಮ ಮತ್ತು ಟ್ರಸ್ಟ್ನ ಉಪಕ್ರಮಗಳ ಪ್ರಸ್ತುತಿ ನಡೆಯಿತು. ಡಾಕ್ಟರ್ ವಿ ಐಶ್ವರ್ಯ ಅವರು ಸ್ವಾಗತ ಭಾಷಣ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಸ್ಥಾಪಕ ವ್ಯವಸ್ಥಾಪಕ ಟ್ರಸ್ಟಿ ಪ್ರಾಧ್ಯಾಪಕ ಡಾಕ್ಟರ್ ಎವಿ ಶ್ರೀನಿವಾಸನ್ ಆಯುಷ್ ಪ್ರವಾಸೋದ್ಯಮಕ್ಕಾಗಿ ಟ್ರಸ್ಟ್ನ ದೃಷ್ಟಿ ಮತ್ತು ಆಧುನಿಕ ವೈದ್ಯಕೀಯ ಪ್ರಗತಿಯೊಂದಿಗೆ ಪ್ರಾಚೀನ ಬುದ್ಧಿವಂತಿಕೆಯನ್ನು ಸಂಯೋಜಿಸುವ ಅದರ ಬದ್ಧತೆಯನ್ನು ಎತ್ತಿ ತೋರಿಸಿದರು. ಸಮಗ್ರ ಸ್ವಾಸ್ಥ್ಯ ಉಪಕ್ರಮಗಳಿಗೆ ದಾನಿಗಳ ನಿರಂತರ ಬೆಂಬಲಕ್ಕಾಗಿ ಅವರು ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು. ಇತರ ಟ್ರಸ್ಟಿಗಳ ಸ್ಫೂರ್ತಿದಾಯಕ ಭಾಷಣಗಳಿಂದ ಸಮಾರಂಭವನ್ನು ಮತ್ತಷ್ಟು ಶ್ರೀಮಂತಗೊಳಿಸಲಾಯಿತು. ಮಾರಿಷಸ್ನ ಭೂ ಸಾರಿಗೆ ಮತ್ತು ಲಘು ರೈಲು ಸಚಿವ ಅಲನ್ ಗನು ಅವರು ಬೆಂಬಲದ ಸಂದೇಶವನ್ನು ಹಂಚಿಕೊಂಡರು. ಆಯುಷ್ ಪ್ರವಾಸೋದ್ಯಮವು ಅಂತಾರಾಷ್ಟ್ರೀಯ ಸಹಕಾರ ಮತ್ತು ಸಾಂಸ್ಕೃತಿಕ ವಿನಿಮಯವನ್ನು ಉತ್ತೇಜಿಸುವ ಸಾಮರ್ಥ್ಯಗಳನ್ನು ಒತ್ತಿ ಹೇಳಿದರು. ಯೋಜಿತ ಅಂತಾರಾಷ್ಟ್ರೀಯ ಆಯುಷ್ ಕೇಂದ್ರವು ಭಾರತವನ್ನು ಸಮಗ್ರ ಸ್ವಾಸ್ಥ್ಯದಲ್ಲಿ ಜಾಗತಿಕ ನಾಯಕನನ್ನಾಗಿ ಮಾಡುವ ಗುರಿಯನ್ನು ಹೊಂದಿದೆ. ಟ್ರಸ್ಟ್ನ ಪ್ರಮುಖ ಗಮನವು ಅದರ ಚಾರಿಟಬಲ್ ಆಸ್ಪತ್ರೆಯಾಗಿದೆ. ಇದು ಹತ್ತಿರದ ಹಳ್ಳಿಗಳ ನಿವಾಸಿಗಳಿಗೆ ಉಚಿತ ಔಷಧ ಮತ್ತು ಆರೈಕೆಯನ್ನು ಒದಗಿಸುತ್ತದೆ. ಈ ಉಪಕ್ರಮವು ಸಮುದಾಯದ ಕಲ್ಯಾಣಕ್ಕಾಗಿ ಟ್ರಸ್ಟ್ನ ಸಮರ್ಪಣೆ ಮತ್ತು ಸಮಗ್ರ ಆರೋಗ್ಯ ರಕ್ಷಣೆಯ ಪ್ರವೇಶವನ್ನು ಪ್ರದರ್ಶಿಸುತ್ತದೆ. ಆಸ್ಪತ್ರೆಯು ಆಯುಷ್ ಅಭ್ಯಾಸಗಳನ್ನು ಆಧುನಿಕ ಔಷಧದೊಂದಿಗೆ ಸಂಯೋಜಿಸುತ್ತದೆ, ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮವನ್ನು ತಿಳಿಸುವ ಸಮಗ್ರ ಆರೈಕೆಯನ್ನು ನೀಡುತ್ತದೆ. ಸಮಾರಂಭದಲ್ಲಿ ವಿಶೇಷ ಅತಿಥಿಗಳು ಮತ್ತು ಪ್ರಮುಖ ವ್ಯಕ್ತಿಗಳ ಕೊಡುಗೆಗಳನ್ನು ಸನ್ಮಾನ ಮತ್ತು ಪ್ರಶಂಸಾ ಪತ್ರಗಳ ಮೂಲಕ ಗುರುತಿಸಲಾಯಿತು. ಡೀನ್ ಡಾಕ್ಟರ್ ಶ್ರೀನಿವಾಸ್ ಅವರು ವಂದಿಸಿದರು.
ಆಯುಷ್ ಇಂಟರ್ನ್ಯಾಷನಲ್ ಆಯುಷ್ ಟೂರಿಸಂ ಈಗ ನಮ್ಮ ಇದರಲ್ಲಿ ಇಡೀ ಭಾರತದಲ್ಲಿ ಎಲ್ಲರನ್ನೂ ಕಾಲೇಜಸ್, ಹಾಸ್ಪಿಟಲ್ಸು, ಆಯುರ್ವೇದ ಹಾಸ್ಪಿಟಲ್ಸ್ ಅದೆಲ್ಲ ಮಾಡಿದ್ದಾರೆ, ಆಯುಷ್ ಹಾಸ್ಪಿಟಲ್ಸ್ನ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ಹೆಲ್ತ್ ಇದು ಸೇವೆಗಳು ನೀಡ್ತಾ ಇದ್ದಾರೆ. ಈಗ ನಾವು ಮಾಡೋದು ಇಂಟರ್ನ್ಯಾಷನಲ್ ಆಯುಷ್ ಟೂರಿಸಮ್ ಏನು ಅಂದರೆ, ನಮ್ಮ ಪರಂಪರಾ ಇದು ಚಿಕಿತ್ಸೆ ಏನಿದೋ ಇದು ನಮ್ಮ ಭಾರತದಲ್ಲಿ ಒಂದೇ ಇಲ್ಲ, ಇಡೀ ರಾಷ್ಟ್ರದಕ್ಕೂ ಹೋಗಬೇಕು, ಇಂಟರ್ನ್ಯಾಷನಲ್ಗೂ ಹೋಗಬೇಕು ಅಂತ ಒಂದು ಉದ್ದೇಶ. ಈ ಉದ್ದೇಶದಲ್ಲಿ ಈಗ Ministry of AYUSH, Ministry of Home Affairs ಇವರು ಈ ಇಂಟರ್ನ್ಯಾಷನಲ್ ಆಯುಷ್ ಒಂದು ಪ್ರಮೋಷನ್ ಮಾಡ್ತಾ ಇದ್ದಾರೆ. ಈಗ ನೀವು ನೋಡಿದರೆ ಇನ್ನೂ ಒಂದು 10 ವರ್ಷ ಕಾಲದಲ್ಲಿ ಈ ಕನ್ವೆನ್ಷನಲ್ ಸಿಸ್ಟಮ್ ಆಫ್ ಮೆಡಿಸಿನ್ಸು ಖಂಡಿತವಾಗಿ ಪ್ರಾಕ್ಟೀಸ್ ಮಾಡ್ತಾರೆ, ಅದು ಇಲ್ಲ ಅಂಟು ಇಲ್ಲ, ಅದು ಅಕ್ಯೂಟ್ ಆ್ಯಂಡ್ ಕ್ರಾನಿಕ್ ಕೇಸಸ್ ಒಂದೇ ಅವರು ನೋಡ್ತಾರೆ. ಮಿಕ್ಕಿದು ಏನೇನು ನಮಗೂ ಸಮಸ್ಯೆಗಳಿದೋ, ಅದು ಬೆನ್ನು ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಬ್ಲಡ್ ಪ್ರೆಷರ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಈ ಥರ ಸರ್ವ ರೋಗಕ್ಕೂ ಆಯುರ್ವೇದ ಒಂದೇ ಪರಿಹಾರ. ಈ ಆಯುರ್ವೇದದಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಂದರೆ, ಲಾಬಿ ಈಗ ತುಂಬ ನೋಡಿದರೆ ಫಾರ್ಮಾ ಲಾಬಿ ತುಂಬ ಇದೆ. ಅದು ಬೇಡ ಅಂಟು ನಾವು ಎಷ್ಟು ಕಡಿಮೆ ಮಟ್ಟದಕ್ಕೂ ನಾವು ಇದು ಮೆಡಿಸಿನ್ಸ್ ಯೂಸ್ ಮಾಡ್ಬೋದು ಅಷ್ಟೇ ಮಾಡಬೇಕು. ಅದಕ್ಕೆ ಇದು ಮಿನಿಸ್ಟ್ರಿ ಆಫ್ ಆಯುಷ್ ಫಾರ್ಮಕೋ ವಿಜಿಲೆನ್ಸ್ಟು ಒಂದು ಡಿಪಾರ್ಟ್ಮೆಂಟು ಓಪನ್ ಮಾಡಿದೆ. ಇದರಲ್ಲಿ ನೋಡಿದರೆ ಯಾವುದು ಔಷಧಿಗಳು ಎಷ್ಟು ದಿನ ಕೊಡಬೇಕು ಅಂಟು ಅದು ಹೇಳ್ತಾ ಇದ್ದಾರೆ. ಯಾವುದೇ ಔಷಧಿಗಳಾಗಲಿ ಒಂದು 2ರಿಂದ 3 ತಿಂಗಳ ಮೇಲೆ ತಗೊಂಡ್ರೆ ಅದು ನಿಮಗೂ ಒಳ್ಳೆಯದಲ್ಲ. ಕಾರಣ ಏನಂದರೆ, ಯಾವುದೇ ಒಂದು ರೋಗ ಇರಲಿ, ಇಲ್ಲಾಂದರೆ ಒಂದು ನಿಮ್ಮ ಅತಿಥಿ ಇರಲಿ, ಅವ್ರು 3 ದಿನ ಮೇಲೆ ಮನೆಯಲ್ಲಿ ಇದ್ದರೆ ಏನಾಗತ್ತೆ, ಕಷ್ಟನೇ ಬರೋದು. ಅದೇ ರೀತಿಯಾಗಿ 3 ದಿನ ಮೇಲೆ ಯಾವುದಾದ್ರು ನಮ್ಗೆ ಕಾಯಿಲೆ ಇದ್ದರೆ ಅದು ಅನಾರೋಗ್ಯ. ಈ ಅನಾರೋಗ್ಯನ ಸರಿಪಡಿಸೋದಕ್ಕೆ ನಾವು ಈಗ ನಮ್ಮ ಮಕ್ಕಳಕ್ಕೂ, ಇವರು ಮಾತ್ರ ಇಲ್ಲ, ಇದು BMS ಮಕ್ಕಳು ಒಂದೇ ಇಲ್ಲ, ಯಾರ್ಯಾರು ಬಡವರಿದ್ದಾರೋ ಅವ್ರಿಗೂ ಒಂದು ಡಾಕ್ಟರ್ ಡಿಗ್ರಿ ಓದೋಕ್ಕಾಗಲ್ಲವೋ ಅವ್ರಿಗೆಲ್ಲ ಒಂದು ಸ್ಕಿಲ್ ಇಂಡಿಯಾದಲ್ಲಿ ನಾವು ಒಂದು ಕೋರ್ಸಸ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ಇದು ಇಂಟರ್ನ್ಯಾಷನಲಲ್ಲಿ ಅವ್ರಿಗೂ, ನ್ಯಾಷನಲ್ ಇಂಟರ್ನ್ಯಾಷನಲ್ ಎಲ್ಲಿ ಬೇಕಾದರೆ ಅವ್ರಿಗೂ ಒಂದು ಜನ್ರೇಷನ್ ಆಫ್ ಎಂಪ್ಲಾಯ್ಮೆಂಟ್ ಹೇಳ್ತೀವಿಲ್ವಾ. ಈಗ ಭಾರತ ದೇಶದಲ್ಲಿ ನೀವು ನೋಡಿದ್ರಿ ಸಾಕಷ್ಟು ಜನರಿಗೂ out of 140 crores of people ಅಲ್ಲಿ ನೀವು ನೋಡಿದರೆ 30% of the people unemployed ಆಗೇ ಇದ್ದಾರೆ. ಅವ್ರಿಗೆಲ್ಲ ಎಂಪ್ಲಾಯ್ಮೆಂಟ್ ಮಾಡೋದಕ್ಕೂ ಈ ಸ್ಕಿಲ್ ಇಂಡಿಯಾ ಪ್ರೋಗ್ರಾಮ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ. ಆ ಜೊತೆಗೆ ಈ ಇಂಟರ್ನ್ಯಾಷನಲ್ ಆಯುಷ್ ಟೂರಿಸಮ್ನು ಇಲ್ಲಿ ಎಲ್ಲರಿಗೂ ಒಂದು ಎಜುಕೇಷನು, ಒಂದು ಕ್ಲಿನಿಕಲ್ ಸೆಷನ್ಸ್ ಕೊಟ್ಬಿಟ್ಟು ರಿಸರ್ಚಲ್ಲಿ ಅವ್ರಿಗೂ ಟ್ರೈನಿಂಗ್ ಕೊಟ್ಟು ಅವ್ರು ರಿಸರ್ಚಲ್ಲಿ ಹೋಗ್ಬೋದು, ಇಲ್ಲಾಂದರೆ ಕ್ಲಿನಿಕಲ್ ಸೈಡ್ ಹೋಗ್ಬೋದು, ಇಲ್ಲಾಂದ್ರೇನು ಅವರು ಇದು ಪಾಠನೂ ಮಾಡಿಸ್ಬೋದು.
ಇವತ್ತು ಪೂಜ್ಯ ಶ್ರೀನಿವಾಸ ಸಾಹೇಬರು, ಪೂಜ್ಯ ಶ್ರೀನಿವಾಸರವರ ಸ್ವಾಮೀಜಿಯವರ ಆಶ್ರಯದಲ್ಲಿ ಇವತ್ತು ನಡೀತು. ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ನಡೆದಿದೆ.
ನಾನೊಬ್ಬ ಇಲ್ಲಿ ಪೇಷಂಟ್. ಈಗ ನನಗೆ ಮೊನ್ನೆ ಚುನಾವಣೆಯಲ್ಲಿ ಹೆಚ್ಚಿಗೆ ಜರ್ನಿ ಮಾಡಿ ನನಗೆ L4 L5 ಭಾರಿ ತೊಂದರೆ ಕೊಟ್ಟು ಭಾಳ ಇದಾಗಿತ್ತು. ಪತ್ರಿಕೆಯಲ್ಲಿ ನೋಡಿದೆ, ಇಲ್ಲಿ ಒಂದು ಈ ಹೋಲಿಸ್ಟಿಕ್ ಸೆಂಟರ್ ಏನಿದೆ ಇಲ್ಲಿ, ಈ ಇಂಥ ಇವೆಲ್ಲ ಹೀಲಪ್ ಆಗ್ತವೆ ಹಾಗೆ ಅಂತ. ನಾನು ಯಾರಿಗೂ ಹೇಳ್ದಲೇ ಬಂದು ಸೇರ್ಕೊಂಡೆ. ಸೇರ್ಕೊಂಡ್ಮೇಲೆ 10 ದಿವಸ ನಾನು ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಇವತ್ತು ಚೆನ್ನಾಗಿ ನಡೀತಾ ಇದ್ದೀನಿ. ನಡೆಯೋಕ್ಕೆ ಆಗ್ತಿರಲಿಲ್ಲ. ನಮ್ಮ ಕೆಲವು ನರ್ಸ್ಗಳೆಲ್ಲ ಡಿಸೇಬಲ್ಡ್ ಆಗಿಬಿಟ್ಟು ಎದ್ದೊಳಕ್ಕೂ ಆಗ್ತಾಯಿರಲಿಲ್ಲ, ಭಾಳ ಕಷ್ಟ ಆಗ್ತಾಯಿತ್ತು. ಇವತ್ತು ಅವೆಲ್ಲ ಹೋಗಿದ್ದಾವೆ. ಇದು ಕೇವಲ ನಾನು ತೆಗೆದುಕೊಂಡಿರ್ತಕ್ಕಂಥ ಟ್ರೀಟ್ಮೆಂಟು 2 ತಿಂಗಳಷ್ಟೇ.
ಸನಾತನ ಆಯುರ್ವೇದಿಕ್ ಹಾಸ್ಪಿಟಲ್ ನಾವು ಅಲ್ಲಿದ್ದೀವಿ ಇವತ್ತೀಗ. ಎಷ್ಟು ಚೆನ್ನಾಗಿದೆ ಇದು ಅಂತಂದರೆ, ಈಗಿನ ಕಾಲಕ್ಕೆ ಎಲ್ಲರಿಗೂ ಕೂಡ ಆರೋಗ್ಯನೇ ಬೇಕು. ಅದರಲ್ಲಿ ಹೊಸ ಹೊಸ ರಿಸರ್ಚ್ಗಳು, ಹಾಸ್ಪಿಟಲ್ಗಳು, ಟೀಚರ್ಗಳಿಗೆ ಟ್ರೈನಿಂಗ್ ಸೆಂಟರ್ಗಳು ಎಲ್ಲವನ್ನೂ ಒಳಗೊಂಡ ಹಾಗೆ, ಹೆಸರೇ ಹೇಳೋ ಹಾಗೆ ಪರಿಪೂರ್ಣವಾಗಿ ಎಲ್ಲ ರೀತಿಯ ಎಲ್ಲ ಸಕಲ ಸೌಲಭ್ಯಗಳನ್ನು ಅಳವಡಿಸಿಕೊಂಡು ಜನಗಳ ಸೇವೆಗಾಗಿ ಕಾದು ನಿಂತಿದೆ ನಮ್ಮ ಈ ಹಾಸ್ಪಿಟಲ್.
ಎಲ್ಲರಿಗೂ ನಮಸ್ಕಾರ ಸರ್. ಈ ದಿನ ನಾವು ಪರಿಪೂರ್ಣ ಕಾಲೇಜ್ಗೆ ಬಂದಿದ್ದೀವಿ. ಇದಕ್ಕೆ ಭೂಮಿ ಪೂಜೆ ಮತ್ತು ಇದರಿಂದ ಎಲ್ಲರಿಗೂ ನನ್ನ ಹಾರ್ದಿಕ ಶುಭಕಾಮನೆಯನ್ನು ಕೋರ್ತೀನಿ.
ನನ್ನ ಹೆಸರು ಆದಿತ್ಯ ಹೆಚ್ಎನ್. ಪ್ರಸ್ತುತ ಆಯುರ್ವೇದ ಪರಿಪೂರ್ಣ ಸನಾತನ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ಸಂಹಿತಾ ಸಿದ್ಧಾಂತ ವಿಭಾಗದ ಸಹ ಪ್ರಾಧ್ಯಾಪಕನಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದೇನೆ. ಇವತ್ತು ವಿಶೇಷವಾಗಿ ನಮ್ಮ ಸಂಸ್ಥೆಯಲ್ಲಿ ಮುಂಬರುವಂತಹ ಚಟುವಟಿಕೆಗಳಲ್ಲಿ ಒಂದಾದಂತಹ ಆಯುಷ್ ಟೂರಿಸಂ ಇದರ ಬಗ್ಗೆ ಹಲವಾರು ವಿಷಯಗಳನ್ನು ನಾವು ತಿಳ್ಕೊಳ್ಳಲಿದ್ದೇವೆ. ಅದರ ಭೂಮಿಕೆಯಾಗಿ ಇವತ್ತು ವಿಶೇಷವಾಗಿ ಭೂಮಿ ಪೂಜೆಯನ್ನು ಮಾಡ್ತಿದ್ದೇವೆ. ಭೂಮಿ ಪೂಜೆ ಅಂತ ಹೇಳಿದರೆ ಏನು? ನಾವೆಲ್ಲರೂ ಕೂಡ ಈ ಭೂಮಿಯಲ್ಲಿ ಹುಟ್ಟಿರ್ತೇವೆ. ಮಾತೃ ಋಣ, ಪಿತೃ ಋಣ, ಋಷಿ ಋಣ ಅಂತ ಹೇಗೆ ನಮಗಿರ್ತದೋ ಅದೇ ತರಹ ನಾವು ಮಾಡುವಂತಹ ಎಲ್ಲ ಚಟುವಟಿಕೆ ಕೂಡ ಆಧಾರವಾಗಿರುವಂಥದ್ದು ಈ ಭೂಮಿ. ಆ ಭೂಮಿಗೆ ನಮನವನ್ನು ಸಲ್ಲಿಸ್ತಾ ಮುಂಬರುವಂತಹ ಕಟ್ಟಡಗಳಲ್ಲಿ ಯಾವುದೇ ರೀತಿಯಾದಂತಹ ವಿಘ್ನಗಳು ಆಗಬಾರದು. ಅದಕ್ಕೋಸ್ಕರವಾಗಿ ವಿಶೇಷವಾಗಿ ಗಣಪತಿ ಪೂಜೆ, ಪುಣ್ಯಾಹ ವಾಚನ ಅಂತ ಹೇಳಿದರೆ ಮಾಡುವಂತಹ ದಿನದ ಕಾರ್ಯ ಶುಭವಾಗಲಿ ಎನ್ನುವಂಥ ಉದ್ದೇಶದಿಂದ ಪುಣ್ಯಾಹ ವಾಚನ ಎನ್ನುವಂತಹ ಕಾರ್ಯಕ್ರಮವನ್ನು ಮಾಡ್ತೇವೆ.